ಇಲ್ಲಿ ನಾವು ನೋಡ್ತಾ ಇರೋ ಮಡ್ಗಾಡ್ ಬಂದು ರ್ಯಾಲಿ ಸ್ಟೈಲ್ ಬೀಕ್ ಮಡ್ಗಾಡ್ನ ಕೊಟ್ಟವನೆ. ಎಕ್ಸ್ಪಲ್ಸ್ ಮತ್ತು ಹಿಮಾಲಯ ಗಾಡಿಗಳಲ್ಲಿ ಮಡ್ಗಾಡ್ನ ಫೈಬರ್ ಅಲ್ಲಿ ಕೊಡ್ತಾ ಇದ್ರು, ಬಟ್ ಈ ಗಾಡಿಲಿ ಕಂಪ್ಲೀಟ್ ಆಗಿ ಕಬ್ಬಣ ಇದೆ ಗುರು. ಗುರು, ಕ್ಲಚ್ ಮಾತ್ರ ತುಪ್ಪ ಇದ್ದಂಗೆ ಐತೆ ಮಾತ್ರ. ಇವಾಗ ಮೂರನೇ ಗೇರಲ್ಲಿ ಹೋಗ್ತಾ ಇದೀನಿ ಗುರು, ಯಾವುದೇ ತರ ಜರ್ಕಿಂಗ್ ಅನ್ಸ್ತಾ ಇಲ್ಲ. ಲಾಸ್ಟ್ ಜಾವಾ ಅಡ್ವೆಂಚರ್ ಅಲ್ಲಿ ಬರ್ತಿದ್ದು ಗಾಡಿಗಳಲ್ಲಿ ಪ್ರಾಬ್ಲಮ್ ಎಲ್ಲ ಕೇಳ್ಕೊಂಡು, ಸೊ ಕಸ್ಟಮರ್ ಕಂಪ್ಲೇಂಟ್ ಎಲ್ಲ ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಒಂದು ರೀಫೈಂಡ್ ಇಂಜಿನ್ ನ ಬಿಟ್ಟವ್ರೆ. ಮುಂದೆಯಿಂದ ನೋಡೋದಕ್ಕೆ ಮಾತ್ರ ವೈಸರನೇ ಹೆವಿ ಲುಕ್ ಕಾಣ್ತೈತೆ ಗುರು. ನಮಗೆ ಹೀರೋ ಎಕ್ಸ್ಪಲ್ಸ್ಗಳ ಗಾಡಿಗಳಲ್ಲಿ ನಮಗೆ ಅಡ್ಜಸ್ಟಬಲ್ನ ಕೊಟ್ಟಿರಲಿಲ್ಲ, ಬಟ್ ಈ ಗಾಡೀಲಿ ಅಡ್ಜಸ್ಟಬಲ್ನ ಕೊಟ್ಟವನೆ. ಸೊ ಮೇಲೆ ಕೆಳಗಡೆ ನಾವು ಮಾಡ್ಕೊಬೋದು. ಎಂತ ಎನರ್ಜಿ ಕೊಡ್ತೈತೆ ಅಂತ ಅಂದ್ರೆ ನನಗೆ ಇನ್ನ ಹೋಗು, ಇನ್ನ ಫಾಸ್ಟಾಗಿ ಹೋಗು ಅಂತ ಒಂದು ಒಳ್ಳೆ ಮಜಾ ಕೊಡ್ತೈತೆ. ಡ್ಯೂಯಲ್ LED ಹೆಡ್ಲೈಟ್ನ ಕೊಟ್ಟವ್ರೆ. BMW F800 GS ಅಂತ ಒಂದು ಗಾಡಿ ಬರ್ತಾ ಇತ್ತು ಗುರು, ಆ ಗಾಡಿನ ಕಂಪ್ಲೀಟ್ ಆಗಿ ಇನ್ಸ್ಪೈರ್ ಆಗಿ ತಗೊಂಡು ಅದೇ ತರ ಒಂದು ಹೆಡ್ಲೈಟ್ನ ಕೊಟ್ಟವ್ರೆ. ಆ ಫ್ರಂಟು ಸಾಕ್ ಅಬ್ಸರ್ ಮಾತ್ರ ಸಿಕ್ಕಾಪಟ್ಟೆ ಸ್ಮೂತ್ ಆಗೈತೆ. ಬ್ಯಾಕು ಸ್ವಲ್ಪ ನನಗೆ ಟೈಟ್ ಅನ್ನಿಸ್ತೈತೆ. ಆ LED ಲೈಟ್ಗೂ ಕೂಡ ಒಂದು ಗಾರ್ಡ್ನ ಕೊಟ್ಟವ್ರೆ ಗುರು, ಯಾವುದೇ ತರ ಡ್ಯಾಮೇಜ್ ಆಗಬಾರ್ದು ಬಿದ್ದಿ ಅಂತ. ಸೊ ನಾನು 5.8 ಇದ್ದೀನಿ. ಸೊ ಆರಾಮಾಗಿ ನನಗೆ ಕಾಲು ಇಟುಕ್ಸ್ತೈತೆ. ಹಿಮಾಲಯ ಗಾಡಿಗಳಲ್ಲಿ 5.8 ಇದ್ರೂ ಒಂದು ಕಾಲು ಮಾತ್ರ ಇಟುಕ್ಸುತ್ತೆ. ಎಕ್ಸ್ಪಲ್ಸ್ ಪ್ರೋ ಅಲ್ಲೂ ಕೂಡ ಅಷ್ಟೇನೆ, 5.8 5.6 ಇರೋರು ಓಡ್ಸೋಕ್ಕಾಗಲ್ಲ. ಬಟ್ ಕಂಪ್ಲೀಟ್ ಆಗಿ ಎರಡು ಕಾಲೂ ಕೂಡ ನಾನು ಕೆಳಗಡೆ ಇಟ್ಟಿದ್ದೀನಿ. ಓಲ್ಡ್ ಜಾವಾ ಯಾವ ರೀತಿ ಕಬ್ಬಣನೇ ತುಂಬಿತ್ತು ಗುರು ಗಾಡಿಲಿ, ಈ ಗಾಡಿಲೂ ಕೂಡ ಫುಲ್ ಕಂಪ್ಲೀಟ್ ಆಗಿ ಕಬ್ಬಣನ ತುಂಬಿಸ್ಬಿಟ್ಟವ್ರೆ. ಆರಾಮಾಗಿ ಒಂದು ಚಿಕ್ಕ ಮಕ್ಳನ್ನ ಕೂರಿಸ್ಬಿಡ್ಬೋದು, ಏನು ಕೂಡ ಆಗೋದಿಲ್ಲ ಮಡ್ಗಾಡಿಗೆ. ಇಲ್ಲಿ ಒಂದು ಸೈಡ್ ಸ್ಟ್ಯಾಂಡ್ ನ ಕೊಟ್ಟವ್ರೆ, ಒಂದು ಮಾರ್ ಐತೆ ಗುರು. ಇಲ್ಲಿ LED indicator ನ ಕೊಟ್ಟವ್ರೆ ಗುರು. ಸೊ ಈ ಇಂಡಿಕೇಟರ್ನ ನಾವು ಗಾಡಿ ತಗೊಂಡು ಆಫ್ಟರ್ ಮಾರ್ಕೆಟ್ ಅಲ್ಲಿ ಹಾಕ್ಸ್ಬೇಕಾಗಿತ್ತು. ಸೊ ಈ ತರ ಇಂಡಿಕೇಟರ್ಗಳನ್ನ, ಬಟ್ ಇವರು ನಮ್ಮ ಕಷ್ಟಗಳನ್ನ ಅರ್ಥ ಮಾಡಿಸ್ಕೊಂಡು, ಸೊ ಇಷ್ಟೇ ಖರ್ಚು ಮಾಡ್ತಾ ಇದ್ದೀರಾ, ಮತ್ತೆ ಅದಕ್ಕೆ ಮತ್ತೆ ಯಾಕೆ ಖರ್ಚು ಮಾಡಕ್ ಹೋಗ್ತೀರಾ ಅಂತ ಹೇಳ್ಬಿಟ್ಟು ನಮ್ಮ ಬಾಯ್ಸ್ ಕಷ್ಟನ ಅರ್ಥ ಮಾಡ್ಕೊಂಡು ಅವರೇ ಕಂಪ್ಲೀಟ್ ಆಗಿ LED ಇಂಡಿಕೇಟರ್ನ ರೆಡಿ ಮಾಡಿ ಮಸ್ತಾಗಿ ಬಿಟ್ಬಿಟ್ಟವ್ರೆ. ಅಡ್ಜಸ್ಟಬಲ್ ಸ್ಪೀಡೋಮೀಟರ್ನ ಕೊಟ್ಟವ್ರೆ. ಸೊ ಈ ಸ್ಪೀಡೋಮೀಟರ್ನು ಕೂಡ ಅಷ್ಟೇನೆ, ನೀವು ಹೆಂಗ್ ಬೇಕಂಗೆ ಅಡ್ಜಸ್ಟಬಲ್ ಮಾಡ್ಕೋಬಹುದು. 41 mm ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನ ಕೊಟ್ಟವ್ರೆ ಗುರು. ಎಕ್ಸ್ಪಲ್ಸ್ ಗಾಡಿಗಳಲ್ಲಿ 37 mm ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನ ಕೊಡ್ತಿದ್ರು. ಈ ಗಾಡಿ ದೂರದಿಂದ ನಮ್ಗೆ ನೋಡ್ತಾ ಇದ್ರೆ ಹಿಂದೆಗಡೆ ಶಾಕ್ ಅಬ್ಸರ್ ಎಲ್ಲೈತೆ ಅಪ್ಪ ಅಂದ್ರೆ ಹುಡ್ಕೋಷ್ಟಲ್ಲಿ ಹುಚ್ಚರಾಗೋಯ್ತೀವಿ. ಬಟ್ ಈ ಗಾಡಿದು ಶಾಕ್ ಅಬ್ಸರ್ರು ಗುರು ಯಾವ ಕಾರ್ಗಿಂತ ಏನು ಕಮ್ಮಿ ಇಲ್ಲ ಗುರು, ಸಿಕ್ಕಾಪಟ್ಟೆ ಹೆವಿ ಗೇಜ್ ಐತೆ ಅನ್ಕೊಳ್ಳಿ. ಇಲ್ಲಿ ಕೊಟ್ಟವ್ರೆ ಗುರು. ಸೆಕೆಂಡರಿ ಒಂದು ಸ್ಟೀಲ್ ಮಡ್ಗಾಡ್ನ ಕೊಟ್ಟವ್ರೆ ಗುರು. ಸೊ ಇದು ಮಾತ್ರ ಕಂಪ್ಲೀಟ್ ಆಗಿ ನಿಮ್ಗೆ ಯಾವುದೇ ತರ ರೊಚ್ಚೆ ಕೊಚ್ಚೆ, ಯಾವುದೇ ತರ ನೀರು ಮುಂದೆ ಇರೋರ್ಗೂ ಆಗಲ್ಲ, ಮೇಲ್ಗಡೆ ಇರೋರ್ಗೂ ಆಗಲ್ಲ, ಕುಂತಿರೋರ್ಗೂ ಆಗಲ್ಲ. ಸೊ ಎಷ್ಟು ಕಂಫರ್ಟಬಲ್ ಐತೆ ಅಂದ್ರೆ ಗಾಡಿ. ನಾನು ಎಕ್ಸ್ಪಲ್ಸ್ ಗಾಡಿಗಳನ್ನೂ ಓಡಿಸಿದ್ದೀನಿ, ಬಟ್ ಎಕ್ಸ್ಪಲ್ಸು ನನಗೆ ಈ ತರ ಒಂದು ಕಂಫರ್ಟ್ನ ಕೊಡ್ತಾ ಇರಲಿಲ್ಲ. ಒಂದು ಸ್ವಲ್ಪ ದೂರ ಹೋಗ್ತಿದಂಗೆನೆ ಹಿಂದೆಗಡೆ ಎಲ್ಲ ನೋವು ಬರ್ತಾ ಇತ್ತು, ಬ್ಯಾಕ್ ಪೇನ್ ಬರ್ತಾ ಇತ್ತು. ಬಟ್ ಇದರಲ್ಲಿ ಸಿಕ್ಕಾಪಟ್ಟೆ ನನಗೆ ಕುಷನ್ನು ಸಿಕ್ಕಾಪಟ್ಟೆ ಸಾಫ್ಟ್ ಆಗೈತೆ, ಮತ್ತೆ ಸೀಟಿಂಗ್ ಅಡ್ಜಸ್ಟ್ಮೆಂಟ್ ಮಾತ್ರ ಸಖತ್ತಾಗೈತೆ. ಹಂಗೆ ನಾವು ಫ್ರಂಟ್ ಟೈರ್ನ ನೋಡೋದಾದ್ರೆ 90 90 21 54 ಸೆಕ್ಷನ್ ಟೈರ್ನ ಕೊಟ್ಟವನೆ. ಅಲ್ಲಿ ಬೈಬ್ರೆ ಬ್ರೇಕಿಂಗ್ ಸಿಸ್ಟಮ್ನ ಕೊಟ್ಟವ್ರೆ ಗುರು. 320 mm ಡಿಸ್ಪ್ಲೇಟ್ನ ಕೊಟ್ಟವನೆ. ಎಕ್ಸ್ಪಲ್ಸ್ ಪ್ರೋ ಅಲ್ಲಿ ನಿಮಗೆ 275 mm ಬರ್ತಾ ಇತ್ತು, ಬಟ್ ಇದರಲ್ಲಿ ನಿಮಗೆ 320 mm ಡಿಸ್ಪ್ಲೇಟ್ನ ಕೊಟ್ಟವನೆ. ಸೊ ಬ್ರೇಕ್ ಅಂತೂ ಮಾತ್ರ ತುಪ್ಪ ಹಿಡ್ದಂಗೆ ಹಿಡಿತೈತೆ. ಗಾಡಿ ಮೇಲೆ ಹತ್ತಿ ಕುತ್ಕೊಳ್ಳೋದಕ್ಕಂತೂ ಸಖತ್ತಾಗೆ ಮಜಾ ಐತೆ ಗುರು. ಸೊ ಈ ವೈಸರ್ ಏನಿದೆ ಕರೆಕ್ಟಾಗಿ ಈ ಪೋಸ್ಚರ್ಗೆ ಬರುತ್ತೆ ಗುರು. ಸೊ ಗಾಳಿಗೆ ನೀವು ಆರಾಮಾಗಿ ಅವಾಯ್ಡ್ ಮಾಡ್ಬೋದು. ಹ್ಯಾಂಡ್ಲು ನೋಡ್ತೀವಿ ಅಂದರೆ ಗುರು ಸಖತ್ತು ರಗಡಾಗೈತೆ ಅನ್ಕೊಳ್ಳಿ ಹ್ಯಾಂಡಲು. ಸೊ ಸಿಕ್ಕಾಪಟ್ಟೆ ವೈಡ್ ಆಗೈತೆ ಗುರು ಹ್ಯಾಂಡಲು. ಆಫ್ ರೋಡ್ ಮಾಡೋದಕ್ಕೆ ಮಾತ್ರ ಸಖತ್ ನೆಕ್ಸ್ಟ್ ಲೆವೆಲ್ ಆಗೈತೆ ಅನ್ಕೊಳ್ಳಿ. ಸಿಕ್ಕಾಪಟ್ಟೆ ಸ್ಮೂತ್ ಆಗೈತೆ ಗುರು ಗಾಡಿ. ಜಾವಾ 300 ಸ್ಟ್ಯಾಂಡರ್ಡ್ ಗಾಡಿ ಆಗಿರ್ಬೋದು. ಇದು ಹಿಂದೆಗಡೆ ಮಾಡಲ್ಗಳೆಲ್ಲ ಇದ್ವಲ್ಲ ಗುರು, ಗೇರ್ಗಳು ಜಾಸ್ತಿ ಕೇಳ್ತಾ ಇದ್ದೋ, ಬಟ್ ಈ ಗಾಡೀಲಿ ನನಗೆ ಆ ಥರ ಯಾವುದು ಫೀಲ್ ಆಗ್ತಾ ಇಲ್ಲ. ಸೊ ಆರಾಮಾಗಿ ಎರಡು ಕಾಲನ್ನು ಇಟ್ಬಿಟ್ಟು ನಾನು ಹಿಂದೆಗಡೆ ಎಳ್ಕೋಬೋದು ಗುರು. ಗಾಡಿ ಹೈಟು ಗುರು, ಏನೋ ಒಂದು ಅಂಬಾರಿ ಮೇಲೆ ಕುತ್ಕೊಂಡೋಗೋ ಒಂದು ಫೀಲ್ ಬತ್ತೈತೆ. ಸಿಕ್ಕಾಪಟ್ಟೆ ಹೈಟ್ ಐತೆ ಗುರು. ಈ ಥರ ಚಿಕ್ಕ ಚಿಕ್ಕ ಗಾಡೀಲಿ ಹೋಗೋರೆಲ್ಲ ನನಗೆ ಒಂಥರ ಪುಟ್ಟು ಮಗು ಥರ ಕಾಣಿಸ್ತಾವ್ರೆ ಗುರು. ಸೊ ಆಕಾಶದಲ್ಲಿ ನಾವು ಏರೋಪ್ಲೇನ್ನ ನೋಡ್ತಾ ಇದ್ವಲ್ಲ ಗುರು, ಅವಾಗ ಏರೋಪ್ಲೇನ್ ಇಷ್ಟೇ ಎಷ್ಟು ಕಾಣೋದು, ಬಟ್ ರಿಯಲ್ ಆಗಿ ನೋಡಿದಾಗ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಾಣೋದಲ್ಲ. ಸೊ ಅದೇ ಥರ ಈ ಗಾಡಿ ಮೇಲೆ ಕೂತ್ಕೊಂಡು ಪಕ್ಕದಲ್ಲಿ ಬರೋ ಗಾಡಿಗಳನ್ನ ನೋಡ್ತಾ ಇದ್ರೆ ನನಗೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾವ್ರೆ. ಹಚ್ಕೊಂಡ್ಬಿಟ್ಟೈತೆ ಕಾಲು ಇಲ್ಲಿಗೆ ಪೆಟ್ರೋಲ್ ಟ್ಯಾಂಕಿಗೆ. ಇಲ್ಲಿ ಕೂಲೆಂಟ್ ಫ್ಯಾನ್ನ ಕೊಟ್ಟವ್ರೆ. ಸೊ ಕೂಲೆಂಟ್ ಫ್ಯಾನಿಗೆ ಗಾರ್ಡ್ ಕೂಡ ಬರುತ್ತೆ ಗುರು, ಅದನ್ನ ನೀವು ಸಪ್ರೇಟಾಗಿ ಹಾಕ್ಸ್ಕೋಬೋದು. ಕೆಳಗಡೆ ನಿಮಗೆ ಅಂಡರ್ ಬೆಲ್ಲಿಗೆ ಒಂದು ಗಾರ್ಡ್ನ ಕೊಟ್ಟವ್ರೆ, ಸಿಕ್ಕಾಪಟ್ಟೆ ಕ್ವಾಲಿಟಿ ಆಗೈತೆ. ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ ನಾವು ಸಿಂಗಲ್ ಸಿಲಿಂಡರ್ 334 cc, 29.6 BHP, 29.6 newton metre torque, alpha 2 ಇಂಜಿನ್ನ ಕೊಟ್ಟವ್ರೆ.
334 CC. So ರೋಡ್ಸ್ಟರು ಮತ್ತು ಅಡ್ವೆಂಚರು ಎರಡೂ ಕೂಡ ಸೇಮ್ ಅಲ್ಲ ಗುರು.
ಆಲ್ಫಾ 2 ಅಂದ್ರೆ ಈ ಇಂಜಿನ್ ಕಂಪ್ಲೀಟ್ ಆಗಿ ರೀಫೈಂಡ್ ಆಗೈತೆ.
ಇಲ್ಲಿ ಮೇಲ್ಗಡೆ ಬಂದು RPM ಕೊಟ್ಟವ್ರೆ. ಇಲ್ಲಿ ಬಂದು ಎಷ್ಟು ಟ್ರಿಪ್ ಓಡೈತೆ ಅಂತ ಗೊತ್ತಾಗುತ್ತೆ. ಸೊ ಆಲ್ರೆಡಿ 2.2 ಕಿಲೋಮೀಟರ್ ಓಡೈತೆ. ಸೊ ಇಲ್ಲಿ ಟೈಮಿಂಗ್ ತೋರಿಸ್ತಾ ಐತೆ, ಎಷ್ಟನೇ ಗೇರಲ್ಲಿ ಐತೆ ಅಂತ ತೋರಿಸ್ತಾ ಐತೆ. ಸೊ ಆ್ಯಸ್ ಯೂಶುವಲ್ Yezdiದು ಒಂದು ಲೋಗೋನ ಕೊಟ್ಟವ್ರಿಗೆ.
6 ಸ್ಪೀಡ್ ಗೇರ್ ಬಾಕ್ಸ್ ನ ಕೊಟ್ಟವ್ರೆ. ಗೇರ್ ಮಾತ್ರ ಸಿಕ್ಕಾಪಟ್ಟೆ ಸ್ಮೂತ್ ಆಗೈತೆ ಅನ್ಕೊಳ್ಳಿ. ಟ್ಯಾಂಕ್ ವಿಚಾರಕ್ಕೆ ಬಂದ್ರೆ 15.5 ಲೀಟರ್ ಟ್ಯಾಂಕ್ ನ ಕೊಟ್ಟವ್ರೆ ಗುರು. Yezdi motor cycle tribe ಕಂಪ್ನಿಯವ್ರು ಹೇಳೋ ಪ್ರಕಾರ 30ರಿಂದ 35 ಬರುತ್ತೆ ಅಂತ ಹೇಳ್ತಾರೆ. 30 ಅಂತ ಆವರೇಜ್ ಇಟ್ಕೊಂಡ್ರು ಸೊ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಬರುತ್ತೆ ಅಂತ. ಈ ಗಾಡೀಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಮೊದಲನೇ ವಿಷಯ ಏನಪ್ಪಾ ಅಂತ ಅಂದ್ರೆ ಗುರು, ಇಲ್ಲಿ ನನಗೆ ಚಾರ್ಜಿಂಗಿಗೆ ಯಾವುದೇ ಥರ ನಾನು ಸಪ್ರೇಟಾಗಿ ಆಫ್ಟರ್ ಮಾರ್ಕೆಟ್ ಯಾವುದು ಹಾಕ್ಸ್ಕೊಳ್ಳೋಂಗಿಲ್ಲ ಗುರು.
ಇದೆಲ್ಲ ನೋಡು ಗುರು, ಆಗಿನ ಕಾಲದಲ್ಲಿ ಯಾವ್ಯಾವ ಥರ ಮಾಡೋರೆ ಅಂತ. ಇದ್ರದ್ದು ಹ್ಯಾಂಡಲ್ ಬಾರ್ ನೋಡಿ, ಈ ಥರ ಕ್ರೇಜಿ. ಸೊ ಇದೆಲ್ಲ ಆ ಟೈಮಲ್ಲಿ ಮಾಡಿ ಇವಾಗೂ ಗಾಡಿಗಳನ್ನ ಇಟ್ಕೊಂಡು ಓಡಿಸ್ತಾರಲ್ಲ, ಸೊ ಅಂಥವ್ರಿಗೆ ಒಂದು ಬಿಗ್ ಸೆಲ್ಯೂಟ್ ಹೊಡಿಬೇಕು ನಾವು.
ಸೈಡಿಂದ ನೋಡೋದಕ್ಕೆ ಮಾತ್ರ ಟಗ್ಗುರು ಇದ್ದಂಗೆ ಐತೆ ಗುರು. ಬಟ್ ಗಾಡಿ ವೇಟ್ ಬಂದು 186 kg ಅಷ್ಟೇನೆ. ಟ್ಯಾಂಕ್ ಕೆಳಗಡೆ ಇಂಜಿನ್ ಪಕ್ಕದಲ್ಲೇನೆ ಹಾರನ್ನ ಕೊಟ್ಟವ್ರೆ ಗುರು.
ಸೀಟ್ ಮಾತ್ರ ಏನು ಸೆಕ್ಸಿ ಆಗೈತೆ ಅಂದರೆ ಗುರು, ಸಿಕ್ಕಾಪಟ್ಟೆ ಸಾಫ್ಟ್ ಆಗೈತೆ ಅನ್ಕೊಳ್ಳಿ. ಈ ಸೀಟಲ್ಲಿ ಒಂದು ಹೊಸ್ದಾಗಿರೋ ಒಂದು ಟೆಕ್ನಾಲಜಿನ ಆ್ಯಡ್ ಮಾಡೋರೆ ಗುರು, ಏರ್ಗೋನೋಮಿಕ್ ಅಂತ. ಸೊ ಇದರಿಂದ ಏನಪ್ಪ ಅಂತ ಅಂದರೆ ಈ ಸೀಟಲ್ಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಮತ್ತು ಸ್ಟ್ರೈನ್ ಕಮ್ಮಿ ಆಗುತ್ತೆ. ಮತ್ತು ನೀವು ಎಷ್ಟೇ ಲಾಂಗ್ ಜರ್ನಿ ಹೋದ್ರೂ ಕೂಡ ಸ್ಪೈನಲ್ ಕಾರ್ಡು ನೋವು ಬರಲ್ಲ ಗುರು. ಟ್ವಿನ್ LED ಲೈಟ್ನ ಕೊಟ್ಟವ್ರೆ ಗುರು. ಸೊ ನೋಡೋದಕ್ಕೆ ಸೇಮು ಮನುಷ್ಯರು ಕಣ್ಣಿದ್ದಂಗೆ ಐತೆ ದೂರದಿಂದ. 130/80 17 65 ಸೆಕ್ಷನ್ ಟೈರ್ನ ಕೊಟ್ಟವ್ರೆ ಗುರು. ಟೈರ್ ಮಾತ್ರ ಸಿಕ್ಕಾಪಟ್ಟೆ ಅಗ್ಲುಕೈತೆ ಅನ್ಕೊಳ್ಳಿ, ಕೈ ತುಂಬಾ ಸಿಗ್ತಾ ಇದೆ ಟೈರ್ ಮಾತ್ರ.
KTH motors ಮಂಡ್ಯದಿಂದ ಮಾತಾಡ್ತಿರೋದು ಸರ್. ನಮ್ಮಲ್ಲಿ Jawa Yezdi BSA ಮೂರು ಮಾಡಲ್ಸ್ ವೆಹಿಕಲ್ಗಳು ಅವೈಲೇಬಲ್ ಇದೆ. ಪ್ಲಸ್ ಸೇಲ್ಸ್ ಆ್ಯಂಡ್ ಸರ್ವಿಸು ಕೂಡ ನಿಮ್ಗೆ ಅವೈಲೇಬಲ್ ಇದೆ. ನಮ್ಮ ಶೋರೂಮಲ್ಲಿ ವೆಹಿಕಲ್ ನೀವು ಡೆಲಿವರಿ ತೊಗೊಂಡ್ರೆ ಆಕ್ಸೆಸರೀಸಲ್ಲಿ 15%ವರೆಗೂ ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಅಫಿಷಿಯಲ್ ಜಾವಾ Yezdi ಇದು ಹೆಲ್ಮೆಟ್ ನಿಮ್ಗೆ ಫ್ರೀಯಾಗಿ ಮಾಡ್ಕೊಟ್ಕೊಡ್ತೀವಿ. 1 year RSA free ಆಗಿರುತ್ತೆ.
ಇದರಲ್ಲಿ ಡಬಲ್ ಕ್ರ್ಯಾಡಲ್ ಫ್ರೇಮ್ ಚಾಸಿಸ್ನ ಕೊಟ್ಟವ್ರೆ ಗುರು. ಸೇಮ್ ಎಕ್ಸ್ಪಲ್ಸ್ ಅಲ್ಲಿ ಯಾವ ಥರ ಚಾಸಿಸ್ ಬರ್ತಿದೋ ಸೊ ಅದೇ ಚಾಸಿಸ್ನ ಕೊಟ್ಟವ್ರೆ. ಬಟ್ ಸಿಕ್ಕಾಪಟ್ಟೆ ಗೇಜ್ ಐತೆ.
ಮೋಡ್ ಚೇಂಜ್ ಮಾಡೋದು ಈ ಬಟನ್ ಇದೆಯಲ್ಲ, ಇದನ್ನು 10 ಸೆಕೆಂಡು ಪ್ರೆಸ್ ಮಾಡಿ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಮೋಡ್ ಚೇಂಜ್ ಆಗುತ್ತೆ. ರೈನ್ ಬರುತ್ತೆ, ಆಫ್ ರೋಡ್ ಬರುತ್ತೆ, ರೋಡ್ ಬರುತ್ತೆ.
ಬ್ಯಾಕಲ್ಲಿ ಬಂದು 240 mm ಡಿಸ್ಪ್ಲೇಟ್ನ ಕೊಟ್ಟವ್ರೆ. ಜೀವನದಲ್ಲಿ ಎಲ್ಲ ಸೋತಿ ನಿಮ್ ಎಲ್ಲ ನಿಮ್ಮ ಕೈ ಬಿಟ್ಟೋದ್ರು, ಯಾರು ನಿಮ್ಮ ಜೊತೆ ಇಲ್ಲ ಅಂತಂದ್ರು ನೀವು ಯಾವ ಥರ ಕಮ್ಬ್ಯಾಕ್ನ ಮಾಡಬೇಕು ಅನ್ನೋದನ್ನ ಜಾವಾದವ್ರನ್ನ ನೋಡಿ ಕಲಿಬೇಕು ಗುರು.
ಬ್ರೈಟ್ನೆಸ್ 100 ಅಂತಿದೆ. ಈಗ ಎಸ್ ಬಟನ್ನ ಪ್ರೆಸ್ ಮಾಡ್ತಾ ಹೋದರೆ 25, 50, 75.
ನಿಮಗೆ ಈ ಗಾಡಿಲಿ ಪ್ಲಾಸ್ಟಿಕ್ ಅಂತ ನೋಡೋದಾದ್ರೆ ನೀ ರಬ್ಬರ್ ಒಂದು ಪ್ಲಾಸ್ಟಿಕ್ ಕೊಟ್ಟವ್ರೆ. ಮಡ್ಗಾಡಿಗೆ ಫಿಕ್ಸ್ ಆಗಿರುವಂತದ್ದು ಇದು ಪ್ಲಾಸ್ಟಿಕ್, ಬಟ್ ಇದು ಕಬ್ಬಣ. ವೈಸರ್ ಬಂದು ಪ್ಲಾಸ್ಟಿಕ್, ಮಿರರ್ಗೆ ಹಾಕಿರೋ ರಬ್ಬರ್ ಬಂದು ಪ್ಲಾಸ್ಟಿಕ್, ಮಿರರ್ದು ಫ್ರೇಮ್ ಏನಿದೆ ಇದು ಬಂದು ಪ್ಲಾಸ್ಟಿಕ್, ಅಂಡರ್ ಬೆಲ್ಲಿಗೆ ಸಪೋರ್ಟ್ ಆಗಿರೋದು ಪ್ಲಾಸ್ಟಿಕ್, ಇದು ಬಂದು ಕಬ್ಬಣ. ಇಲ್ಲಿ ಯೂಸ್ ಮಾಡಿರುವಂತ ವೈರ್ ಬಂದು ಪ್ಲಾಸ್ಟಿಕ್, ಇಲ್ಲಿ ಯೂಸ್ ಮಾಡಿರುವಂತ ಫ್ಯಾನ್ ಬಂದು ಪ್ಲಾಸ್ಟಿಕ್, ಇಂಜಿನ್ಗೆ ಕೊಟ್ಟಿರುವಂತ ಕೇಸ್ ಬಂದು ಪ್ಲಾಸ್ಟಿಕ್. ಸೊ ಫುಟ್ ರೆಸ್ಟಿಗೆ ಮೇಲ್ಗಡೆ ಬಂದಿರೋದು ಪ್ಲಾಸ್ಟಿಕ್, ಕೆಳಗಡೆ ಇರೋದು ಕಬ್ಬಣ, ಹಿಂದೆಗಡೆ ಬಂದಿರುವಂತ ಗಾರ್ಡು ಪ್ಲಾಸ್ಟಿಕ್. ಇಷ್ಟು ಬಿಟ್ರೆ ಗುರು ಗಾಡಿಲಿ ಏನು 90% ಐತೆ, ಫುಲ್ಲು ಕಬ್ಬಣನ ಕೊಟ್ಟವ್ರೆ. ಕಬ್ಬಣ ತರ ಇರೋರ್ಗೆ ಈ ಗಾಡಿ ಒಳ್ಳೆ ವೈಬ್ ಮ್ಯಾಚಿಂಗ್ ಕೊಡುತ್ತೆ ಅನ್ಕೊಳ್ಳಿ.
ಗ್ಲಾಸಿ ವೈಟು 286 ಇದೆ ನಿಮಗೆ.
ಇಲ್ಲಿ ಮಲ್ಕೊಂಡಿರೋ ನಾಯಿ ಎಷ್ಟು ನೆಮ್ಮದಿಯಾಗಿ ಜೀವನ ಮಾಡ್ತಾಯ್ತೋ, ಈ ಗಾಡಿನ ತಗೊಂಡ್ಮೇಲೆ ನೀವು ಕೂಡ ಅಷ್ಟೇ ನೆಮ್ಮದಿಯಾಗಿರ್ತೀರಾ ಗುರು. ಯಾಕೆ ಅಂದ್ರೆ ಹುಡುಗರ್ಗೆ ನೆಮ್ಮದಿ ಕೊಡೋದು ಎರಡೇ ವಿಷಯದಲ್ಲಿ, ಒಂದು ಬಂದು ಗಾಡಿ, ಇನ್ನೊಂದು ಬಂದು ತಂದೆ ತಾಯಿ.
ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಬೇಕಂದ್ರೆ ಎಂ ಬಟನ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಆಫ್ ಆಗುತ್ತೆ.
ಹುಡುಗರ್ಗೆ ಎಷ್ಟೇ ವಯಸ್ಸಾಗ್ಲಿ ಗುರು, ಬಟ್ ಅವರಿಗೆ ಗಾಡಿ ಮೇಲಿರೋವಂಥ ಕ್ರೇಜು, ಗಾಡಿ ಮೇಲಿರೋವಂಥ ಹುಚ್ಚು, ಸೊ ಗಾಡಿ ಮೇಲಿರೋವಂಥ ಲವ್ವು, ಗಾಡಿ ಮೇಲಿರೋವಂಥ ಅಭಿಮಾನ ಎಷ್ಟೇ ವರ್ಷ ಆದ್ರೂ ಕಮ್ಮಿ ಆಗಲ್ಲ. ಇವತ್ತಿಗೂ ಕೂಡ ಎಷ್ಟೋ ಜನ ಅಪ್ಪಂದಿರು ಅವರ ಗಾಡಿನ ನಮ್ಮ ಮಗ ಓಡಿಸ್ಲಿ ಅಂತ ಇವತ್ತು ಕೂಡ ಒಳ್ಳೆ ಗಾಡಿನ ರೆಡಿ ಮಾಡಿಸಿ ಸ್ಟಾಕ್ ಆಗಿ ಇಟ್ಕೊಂಡವ್ರೆ. ಜಾವ ಬಂದಾಗ ನಮ್ಮ ಅಪ್ಪ ಅಲ್ಲ ಗುರು, ನಮ್ಮ ತಾತನೇ ಉಟ್ಬಿಟ್ಟಿದ್ರು. ಒಂದು ಪಕ್ಷ ತಾತ ಮರ್ತೋಗಿದ್ರು ಅಜ್ಜಿ ಮಾತ್ರ ಮರೆಯಲ್ಲ.
<laughs> Yeah, boy.